ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ನಮಸ್ಕಾರ Karnataka, ನಾನು ನಿಮ್ಮ ವಿಜಯ್. ಹೆಂಗಿದ್ರೆ ಎಲ್ಲರೂ? ಸಕ್ಕತ್ತಾಗಿದ್ದೀರ ಅನ್ಕೊತಾ ಇದ್ದೀನಿ, ಸೂಪರ್ ಆಗಿದ್ದೀರ ಅನ್ಕೊತಾ ಇದ್ದೀನಿ. Good morning from Brahmavara. ಇವತ್ತಿಗೆ ನಾನು ಬ್ರಹ್ಮಾವರದಲ್ಲಿ ಸ್ಟೇ ಮಾಡಿ ಎರಡು ದಿವಸ ಆಯಿತು ಅಂದ್ಕೊಳ್ಳಿ. ಈ ಒಂದು ಅದ್ಭುತವಾದಂಥ ರಿವರ್ ಸೈಡ್ ಸ್ಟೇಯಲ್ಲಿ ನಾನು ಸ್ಟೇ ಮಾಡಿದ್ದೆ ಎರಡು ದಿವಸ. ಒಳ್ಳೆಯ ಅದ್ಭುತವಾದಂಥ ಎಕ್ಸ್ಪೀರಿಯೆನ್ಸು. ಇವಾಗ ಆಲ್ಮೋಸ್ಟ್ ಸಮಯ ಬಂದು ಹನ್ನೊಂದುವರೆ ಆಗ್ತಾ ಇದೆ. ಚೆಕ್ಔಟ್ ಮಾಡ್ಕೊಂಡು ಹೊರಡುವ ಸಮಯ ಅಂತ ಅಂದ್ಕೊಳ್ಳಿ. ಇವಾಗ ಚೆಕ್ಔಟ್ ಮಾಡ್ತಾ ಇದ್ದೀನಿ ನಾನು. ಮಳೆ ಬೇರೆ ಕಂಟಿನ್ಯೂಸ್ ಆಗಿ ಬರ್ತಾನೆ ಇದೆ ನಾನ್ ಸ್ಟಾಪ್ ಆಗಿ. ಲಾಸ್ಟ್ ನಿಮಗೆ ಎಂಟೈರ್ ಪ್ರಾಪರ್ಟಿನ ತೋರ್ಸೋಣ ಅಂದ್ಬಿಟ್ಟು ಈ ಒಂದು ವೀಡಿಯೋನ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಒಂದು ಸರ್ತಿ ಕಂಪ್ಲೀಟ್ ಪ್ರಾಪರ್ಟಿನ ನೋಡಿಕೊಂಡು ಬನ್ನಿ, ಹೆಂಗಿದೆ ಅಂದ್ಕೊಂಡು ಕಮೆಂಟಲ್ಲಿ ತಿಳಿಸಿ ನನಗೆ. ನೀವೇನಾದರೂ ಸ್ಟೇ ಮಾಡಬೇಕು ಈ ಪ್ರಾಪರ್ಟಿನಲ್ಲಿ ಅನ್ನೋದಾದರೆ ನಾನು ಕಂಪ್ಲೀಟ್ ಡೀಟೇಲ್ಸ್ನ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಂತೆ. ಪ್ರೈಸಸ್ ನಾನು ಹೇಳೋಕ್ಕೋಗಲ್ಲ, because it will be very season to season ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಚೇಂಜಸ್ ಆಗ್ತಾ ಇರುತ್ತೆ. ಸೊ ಹಂಗಾಗಿ ನಾನು ನಂಬರ್ ಕೊಡ್ತೀನಂತೆ, ಅವ್ರಿಗೆ ರೀಚ್ ಔಟ್ ಮಾಡಿಬಿಟ್ಟು ಪ್ರಾಪರ್ಟಿ ಡೀಟೇಲ್ಸ್, ಪ್ರೈಸಿಂಗ್ ಎಲ್ಲ ತಿಳ್ಕೊಳ್ಳಿ. ಸೊ ಬನ್ನಿ, ಸಮಯ ವ್ಯರ್ಥ ಮಾಡದೆ ಪ್ರಾಪರ್ಟಿ ಟೂರ್ನ ನೋಡಿಕೊಂಡು ಬರುವ. ಸೊ ಇಲ್ಲಿ ಮುಂದೆ ಏನು ಕಾಣಿಸ್ತಿದೆ ಗೊತ್ತಾ? ಅದೇ ಒಂದು ಎಂಟ್ರೆನ್ಸ್ ಗೇಟ್ ಆಗಿರುತ್ತೆ. ಇಲ್ಲಿ ಬಂದರೆ ನಿಮಗೆಲ್ಲ ಪಾರ್ಕಿಂಗ್ ಜಾಗ. ಮೇಲ್ಗಡೆ ನೋಡ್ಬೋದು ನೆಟ್ ಕಟ್ಟಿದ್ದಾರೆ. ಏನಕ್ಕಪ್ಪ ಅನ್ನೋದಾದರೆ ಇಲ್ಲಿ ತೆಂಗಿನ ಮರಗಳಿರೋದ್ರಿಂದ ಕಾಯಿಗಳೇನಾದರೂ ಬಿದ್ದರೆ ನಿಮಗೆ ಪ್ರಾಬ್ಲಮ್ ಆಗ್ಬಾರ್ದು ಅಂತ ನೆಟ್ ಕಟ್ಟಿದ್ದಾರೆ. ಹಿಂಗೆ ಬಂದರೆ ಅಲ್ಲಿಂದ ನಿಮಗೆ ಇವೆಲ್ಲ ಟೆಂಟ್ ಸ್ಟೇ. ಇದು ಯಾವುದೇ ಥರದ ರೂಮ್ ಅಲ್ಲ, ಟೆಂಟ್ ಸ್ಟೇ ಆಗಿರುತ್ತೆ. ಅದು ಕ್ಲಾಸ್ ಒನ್ ಟೆಂಟ್ ಅಂತ ಹೇಳಿದರೆ ತಪ್ಪಾಗಲ್ಲ, ಸಕ್ಕತ್ತಾಗಿರುತ್ತೆ. ಏನಕ್ಕಂತಂದರೆ ಅದರಲ್ಲಿ ನಿಮ್ಗೆ ಎರಡು ಥರ ಟೆಂಟ್ ಬರುತ್ತೆ, ಒಂದು ಎ ಸಿ ಮತ್ತು ಇನ್ನೊಂದು ನಾನ್ ಎ ಸಿ ಟೆಂಟ್ ಬರುತ್ತೆ. ಇದೆಲ್ಲ ಏನಿದೆ ಗೊತ್ತಾ, ಇದು ಬಂದು non A C tent setup ಆಗಿರುತ್ತೆ. ಒಂದೊಂದು ಟೆಂಟಲ್ಲಿ ಇಬ್ಬಿಬ್ಬರು ಸ್ಟೇ ಮಾಡ್ಬೋದು. ಅದೇ ಥರ ಇಲ್ಲೊಂದು ಟೆಂಟ್ ಉಂಟು. ಸೊ ಈ ಥರ ನಿಮಗೆ ಸೆಟಪ್ ಇರುತ್ತೆ. ಇದು ಬಂದು ಬೇಸಿಕ್ ಟೆಂಟ್ ಸೆಟಪ್ಪು. ಇದರಲ್ಲಿ ಇಬ್ಬರು ಮೂರು ಜನ ಆರಾಮಾಗಿರ್ಬೋದು ನೀವು. ಅದು ಆ್ಯಸ್ ಪರ್ ನಿಮ್ಮ ಕೋಆರ್ಡಿನೇಷನು. ಇದಕ್ಕೆ ಬಾತ್ರೂಮು ಅದೆಲ್ಲ ಬಂದ್ಬಿಟ್ಟು ಆ ಸೈಡಲ್ಲಿ ಮಾಡಿರ್ತಾರೆ. ಹೀಗೆ ಟೆಂಟ್ ಅಪೋಸಿಟೇ ನೋಡಿದರೆ ಈ ಥರ ಒಂದು ಅದ್ಭುತವಾದಂಥ ವ್ಯೂ. ಇಲ್ಲೆಲ್ಲ ನೀವು ಟೇಬಲ್ ಗಿಬಲ್ ಹಾಕ್ಕೊಂಡು ಚಿಲ್ಔಟ್ ಮಾಡ್ಬೋದು ಕೂತ್ಕೊಂಡು. ಅದೇ ಥರ ಇಲ್ಲೂ ನೋಡಿ, ಇದು ಕೂಡ ಬಂದು ಅದೇ ಥರದ ಒಂದು ಸೇಮ್ ಟೆಂಟ್ ಆಗಿರುತ್ತೆ. ಇದಕ್ಕೂ ಕೂಡ ನಿಮಗೆ ಓಪನ್ ರಿವರ್ ಆಕ್ಸೆಸ್ ಇರುತ್ತೆ.
ಕಂಪ್ಲೀಟ್ ಬಂದು ಎಂಟೈರ್ ಪ್ರಾಪರ್ಟಿನಲ್ಲಿ ಕೊಕೊನಟ್ ಟ್ರೀಸ್ ಇದ್ದಾವೆ ನಿಮಗೆ ಸಕ್ಕತ್ತಾಗಿ. ಇದೇ ಒಂದು ಪ್ರಾಪರ್ಟಿ ಹೆಸರು GiriGiri riverside homestay ಅಂತ. ನೋಡಿ ಹೆಂಗೆ ಮಾಡಿದ್ದಾರೆ, ಚೆನ್ನಾಗಿದೆ. ಕಂಪ್ಲೀಟ್ ರಿವರ್ ಸೈಡು ಮಳೆ ಬಂದಿರೋದಕ್ಕೆ ನೀರೆಲ್ಲ ಜಾಸ್ತಿ ಆಗಿದೆ ಅಂದ್ಕೊಳ್ಳಿ. ಇದು ಯಾವುದಪ್ಪ ರಿವರ್ ಅಂದರೆ ಮಡಿಸಾಲ್ ರಿವರ್ ಅಂತ. ಸಕ್ಕತ್ತಾಗಿದೆ ಗುರು ಒಂಥರ. ನಾನು ನಿನ್ನೆ ಹೇಳಿದೆ ಗೊತ್ತಾ, ಹತ್ತಿರದಲ್ಲೇ ನಿಮಗೆ ಒಂದು ಹ್ಯಾಂಗಿಂಗ್ ಬ್ರಿಡ್ಜ್ ಕೂಡ ಉಂಟು, ಅಲ್ಲಿ ಹೋಗ್ಬಿಟ್ಟು ಎಂಜಾಯ್ ಮಾಡ್ಬೋದು. ಇಲ್ಲಿ ಕೂತ್ಕೊಂಡು ಚಿಲ್ಔಟ್ ಮಾಡೋದಕ್ಕೆ ಸಂಜೆ ಸಕ್ಕತ್ತಾಗಿರುತ್ತೆ. ಅದಾದ ನಂತರ ಅಲ್ಲಿಂದ ಬಂದರೆ ಹೀಗೆ ಇಲ್ಲಿ ಎರಡು ಟೆಂಟ್ ಸೆಟಪ್ ಇದೆ. ಈ ಎರಡು ಟೆಂಟ್ ಬಂದು ನಿಮಗೆ ಎ ಸಿ ಆಗಿರುತ್ತೆ. ಎರಡರಲ್ಲೂ ಎ ಸಿ ಇದೆ ನಿಮಗೆ. ಇದು ಬಂದು ನಾನು ಸ್ಟೇ ಮಾಡಿರ್ತಕ್ಕಂಥ ಒಂದು ಟೆಂಟ್ ಆಗಿದೆ ಅಂದ್ಕೊಳ್ಳಿ. ಹಿಂಗೆ ಬಂದರೆ ಅದನ್ನು ಆಮೇಲೆ ತೋರಿಸ್ತೀನಂತೆ. ಹೀಗೆ ಮುಂದೆ ಬಂದರೆ ನಿಮಗೆ ಇಲ್ಲಿ ಬಾತ್ರೂಮ್ ಇದೆ, ಬೇರೆ ಟೆಂಟಿಗೆ ಅದಕ್ಕೆ ಸೆಟಪ್ಗೋಸ್ಕರ ಅಂತ ಮಾಡಿರೋದು. ಅದಾದ ನಂತರ ಹಿಂಗೆ ಇಲ್ಲಿ ಬಂದರೆ ಇದು ಬಂದು ಅಲ್ಲೇನು ಜಾಗ ಇದೆ ಗೊತ್ತಾ, ಇಲ್ಲಿ ಡೈನಿಂಗ್ ಏರಿಯಾ ಆಗಿರುತ್ತೆ. ನೀವು ಆರಾಮಾಗಿ ಬೇಕಿದ್ರೆ ಸಂಜೆ ಟೈಮಲ್ಲಿ ಕೂತ್ಕೊಂಡು ಪಾರ್ಟಿನೂ ಮಾಡ್ಬೋದು, ಚಿಲ್ಔಟ್ ಮಾಡೋದಕ್ಕೆ ಚೆನ್ನಾಗಿದೆ ಒಂಥರ. ಇಲ್ಲಿ ಡೈನಿಂಗ್ ಏರಿಯಾ ಇದು, ನೀವು ಊಟ ಗೀಟ ಮಾಡೋದಕ್ಕೆಲ್ಲ ನೋಡಿ ಪೇಂಟಿಂಗ್ ಗಿಂಟಿಂಗು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿಂದ ಕೂಡ ನಿಮಗೆ ಈ ಥರ ಒಂದು ಅದ್ಭುತವಾದಂಥ ವ್ಯೂ ಸಿಗುತ್ತೆ. ಓನರ್ ಮಾತ್ರ ಹೇಳ್ತೀನಿ ಅಲ್ವಾ, ಸಖತ್ ಫ್ರೆಂಡ್ಲಿ ಗುರು, ಚೆನ್ನಾಗಿದ್ದಾರೆ ಪಾಪ, ತುಂಬ ಫ್ರೆಂಡ್ಲಿ. ನೀವು ಏನೇ ಕೇಳಿದ್ರು ಕೂಡ ಹೆಲ್ಪ್ ಮಾಡ್ತಾರೆ. ತುಂಬ ಅಂದರೆ ತುಂಬ ಸಾಫ್ಟ್ ಕಾರ್ನರು, ತುಂಬ ಇಷ್ಟ ಆಯಿತು ನನಗೆ. ಎರಡು ದಿವಸನೂ ಕೂಡ ನನಗೆ ಮನೇಲಿ ಇದ್ದಿರ್ತಕ್ಕಂಥ ಒಂದು ಫೀಲ್ ಇತ್ತು ಅಂದ್ಕೊಳ್ಳಿ, ಸಖತ್ತಾಗಿಯೇ ಇತ್ತು ಓವರಾಲ್ ಆಗಿ. ಬನ್ನಿ ಇವಾಗ ನನ್ನ ಒಂದು ಟೆಂಟ್ನ ತೋರಿಸ್ತೇನೆ ಅಂತ ಹೆಂಗಿದೆ ಅಂದ್ಕೊಂಡು. ಈ ಥರ ಹಿಂಗೆ ಬಂದರೆ ಮೇನ್ ಖುಷಿಯಾಗಿದೆ ಅಂದರೆ ಬಿಟ್ಟು ಬಿಡದೆ ಮಳೆ ಸುರಿತಾ ಇದೆ. ಹಾಗಿದ್ರೂ ಕೂಡ ಒಂದೇ ಒಂದು ಡ್ರಾಪ್ ಕೂಡ ಒಳಗಡೆಗೆ ಬಂದಿಲ್ಲ ಅಂದ್ಕೊಳ್ಳಿ, ಆ ಥರ ಇತ್ತು ಟೆಂಟು. ಇಲ್ಲಿ ಹೊರಗಡೆಗೆ ಈ ಥರ ಕೂತ್ಕೊಳ್ಳೋದಕ್ಕೆ ಸಿಟ್ಔಟ್ ಮಾಡಿದ್ದಾರೆ. ಇಲ್ಲಿಂದ ನೀವು ಈ ಒಂದು ಅದ್ಭುತವಾದಂಥ ವ್ಯೂನ ಎಂಜಾಯ್ ಮಾಡಬಹುದು ಅಂದ್ಕೊಳ್ಳಿ. ಹಿಂಗೆ ಬಂದರೆ ಒಳಗಡೆಗೆ ಟೆಂಟ್ ಎಂಟ್ರಿ ಆಗಿರುತ್ತೆ. ಕ್ಲೋಸ್ ಮಾಡಿದ್ದೀನಿ ನಾನು, ಮಳೆ ಬರುತ್ತೆ ಅಂತ. ಬನ್ನಿ ಒಳಗಡೆಗೆ ಹೋಗ್ತಾ ತೋರಿಸ್ತೇನೆ ಅಂತ ನಿಮಗೆ. ಸೊ ಹಿಂಗೆ ಒಳಗಡೆಗೆ ಬಂದರೆ ಟೆಂಟ್ ಈ ಥರ ಕಾಣಿಸುತ್ತೆ ನಿಮಗೆ. ಇಲ್ಲೊಂದು ಚಿಕ್ಕ ಟೇಬಲ್ ಥರ ಕೊಟ್ಟಿದ್ದಾರೆ. ಇದನ್ನು ವಿಂಡೋ ಥರ ನಿಮಗಿರೋದು, ಇದನ್ನು ಓಪನ್ ಮಾಡ್ಕೋಬೋದು ಬೇಕಿದ್ದರೆ ನೀವು. ಅದಾದ ನಂತರ ಫ್ಯಾನ್ ಇದೆ, ಈ ಥರ ಬೇಸಿಕ್ ಸೆಟಪ್ ಇರುತ್ತೆ. ಟಿ ವಿ ಉಂಟು, ಬೆಡ್ ಇದೆ ಕಂಫರ್ಟೇಬಲ್ ಆಗಿ ರೆಸ್ಟ್ ಮಾಡೋದಕ್ಕೆ. ಅದಾದ ನಂತರ ಎ ಸಿ ಇದೆ, ಮತ್ತು ಒಂದು ವಾರ್ಡ್ರೋಬ್ನ ಕೂಡ ಕೊಟ್ಟಿರ್ತಾರೆ. ಇಲ್ಲಿ ಕೂಡ ಒಂದು ಚಿಕ್ಕ ಟೇಬಲ್ ಉಂಟು ಅಂದ್ಕೊಳ್ಳಿ. ಅದಾದ ನಂತರ ನಿಮಗೆ ನೀಟ್ ಆ್ಯಂಡ್ ಕ್ಲೀನ್ ಆಗಿರ್ತಕ್ಕಂಥ ಒಂದು ವಾಶ್ರೂಮ್ ಇದೆ, ಗೀಸರ್ ಇದೆ. ಸೊ ಅದು ಕೂಡ ಸಖತ್ತಾಗಿರ್ತಕ್ಕಂಥದ್ದು ಅಂದ್ಕೊಳ್ಳಿ. ಸೊ ಇದು ಒಂದು ಓವರಾಲ್ ಪ್ರಾಪರ್ಟಿ ಆಗಿರುತ್ತೆ ಅಂದ್ಕೊಳ್ಳಿ. ನೀವೇನಾದ್ರೂ ಸ್ಟೇ ಮಾಡಬೇಕಂದ್ರೆ ಈ ಒಂದು ಪ್ರಾಪರ್ಟಿ ಡೀಟೇಲ್ಸ್ನ ನಾನು ಆವಾಗಲೇ ಹೇಳಿದಂಗೆ ಕಂಪ್ಲೀಟ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಂತೆ, ಚೆಕ್ಔಟ್ ಮಾಡ್ಕೊಳ್ಳಿ. ನನ್ನ ಕಡೆಯಿಂದ Thousand percent recommended place, because ನೀವೇನಾದರೂ ನೇಚರ್ ಲವರ್ಸ್ ಆಗಿದ್ದರೆ ರಿವರ್ ಸೈಡಲ್ಲಿ ಕೂತ್ಕೊಂಡು ನಿಮ್ಮ ಅದ್ಭುತವಾದಂಥ ಸಮಯನ ಸ್ಪೆಂಡ್ ಮಾಡಬೇಕು ಅನ್ನೋದಾದರೆ ಈ ಒಂದು ಪ್ರಾಪರ್ಟಿ ನಿಮಗೆ ಹೇಳಿ ಮಾಡಿಸಿರ್ತಕ್ಕಂಥದ್ದು ಅಂದ್ಕೊಳ್ಳಿ. ಸೊ ಮಿಸ್ ಮಾಡದೆ ಬನ್ನಿ, ನಾನು ಡೀಟೇಲ್ಸ್ ಕೊಡ್ತೀನಂತೆ, ಕಾಂಟ್ಯಾಕ್ಟ್ ಮಾಡಿ ಬಂದುಬಿಟ್ಟು ಚೆಕ್ ಇನ್ ಮಾಡಿ ಅದ್ಭುತವಾದಂಥ ಮೆಮೊರೀಸ್ನ ಕ್ರಿಯೇಟ್ ಮಾಡಿಕೊಂಡು ಹೋಗ್ತಾ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ನನ್ನ ಪ್ಯಾಕಿಂಗ್ ಎಲ್ಲ ಆಗಿದೆ. ನಾನು ಈ ಒಂದು ಪ್ರಾಪರ್ಟಿಯಿಂದ ಹೊರಡುವ ಟೈಮ್ ಬಂದಿದೆ. ಆಲ್ಮೋಸ್ಟ್ ಹನ್ನೊಂದುವರೆ ಆಗಿದೆ. Three hundred and fifty kilometres ಆಗುತ್ತೆ ನನಗೆ ಇವತ್ತು ಒಂದು ದಿವಸದ ರೈಡು ಮೈಸೂರಿಗೆ ಹೋಗೋಕ್ಕೆ. ರಾತ್ರಿ ಕೂಡ ಆಗ್ಬಿಡುತ್ತೆ ಹೋಗಿ ರೀಚ್ ಆಗೋದ್ರಲ್ಲಿ. ಸೊ ಟೈಮ್ ವೇಸ್ಟ್ ಮಾಡದೆ ಆದಷ್ಟು ಬೇಗ ಹೊರಡುವ. ಮಳೆ ಇಲ್ಲಿ ಯಾವಾಗ ಬೇಕಿದ್ರೂ ಜಾಸ್ತಿ ಆಗಿಬಿಡುತ್ತೆ, ಸಡನ್ ಸಡನ್ನಾಗಿ ಮಳೆ ಜಾಸ್ತಿ ಆಗಿಬಿಡುತ್ತೆ. ನೋಡಿ ಇವಾಗ ಮಳೆ ಜಾಸ್ತಿ ಆಯಿತು, ಹೋಗೋದು ಕಷ್ಟ, ಬ್ಯಾಗ್ ಪ್ಯಾಕ್ ಮಾಡೋಕ್ಕೂ ಆಗಲ್ಲ. ಸೊ ಇನ್ನೊಂದು ಸ್ವಲ್ಪದ್ರಲ್ಲೇ ಬ್ಯಾಗ್ನ ಗಾಡಿಗೆ ಕಟ್ಬಿಟ್ಟು ಇಲ್ಲಿಂದ ಹೊರಡ್ತಾ ಇರೋದೆ. ರೇನ್ ಗಿಯರ್ಸ್ನೆಲ್ಲ ಹಾಕ್ಕೊಂಡು ಫುಲ್ಲು ನೀಟಾಗಿ ಪ್ಯಾಕಪ್ ಆಗ್ಬಿಟ್ಟು ಹೊರಡೋಣ. ಏನಕ್ಕಂದರೆ ಮಳೆ ಯಾವ ಟೈಮಲ್ಲಿ ಬೇಕಿದ್ರೂ ಬರ್ಬೋದು, ಮತ್ತು ನಿಲ್ಲಿಸ್ಬಿಟ್ಟು ಹಾಕೊಳ್ಳೋದು ತೊಂದರೆ ಬೇಡ. ಸಡನ್ನಾಗಿ ಮಳೆ ಬಂದರೆ ಕಷ್ಟ ಆಗ್ಬಿಡುತ್ತೆ. ಸೊ ಎಲ್ಲ ಪ್ಯಾಕಪ್ ಆಗ್ಬಿಟ್ಟು ಹೋಗುವ. ನಿಮಗೆ ಇನ್ನೊಂದು ಸ್ವಲ್ಪದ್ರಲ್ಲಿ ಗಾಡೀಲಿ ಸಿಗ್ತೀನಂತೆ ಮೋಟರ್ ಲಾಗ್ ವ್ಯೂ ಅಲ್ಲಿ ಬನ್ನಿ.